ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಈ ಕಡೆ ಜೀವ ಅಖಾಡಕ್ಕೆ ಇಳಿತಿದ್ದಾರೆ, ಆ ಕಡೆ ರಾಣ ಮಾಡಿರ್ತಕ್ಕಂಥ ಸಂಚಿಗೆ ಇಲ್ಲಿ ಜೀವ ಬಲಿಪಶು ಆಗ್ತಾರ ಅಥವಾ ಇಲ್ಲಿ ರಾಣಾಗೆ ಟಕ್ಕರ್ ಕೊಟ್ಟು ತಿರುಗಿ ಬೀಳ್ತಾರ, ಏನಾಗ್ತದೆ ತಿಳ್ಕೊಬೇಕು ಅಂದ್ರೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ರಾಣ ತನ್ನ ತಂದೆಯ ಅಂತ್ಯ ಸಂಸ್ಕಾರವನ್ನ ತಾನೇ ಮಾಡಬೇಕು, ವೆಲ್ ಓಪನ್ ಆಗಲೇಬೇಕು ಅಂತ ಹೇಳಿ ಹಠ ಹಿಡಿದು ಅಂತ್ಯ ಸಂಸ್ಕಾರ ಮಾಡೋದಕ್ಕೆ ಮುಂದಾದಾಗ ಅಲ್ಲೇ ಇದ್ದಂಥ ಜೀವ ಎಂಟ್ರಿ ಕೊಟ್ಟಿದ್ದ. ಈ ಕಡೆ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಈ ಕಡೆ ಫೈನಲಿ ಜೀವ ಬಂದ ಅಂತ ಹೇಳಿ ಎಲ್ಲರೂ ಕೂಡ ಖುಷಿ ಪಡ್ತಾ ಇದ್ದಾರೆ. ಅದರಲ್ಲೂ ದೇವಿ ಇಲ್ಲಿ ಜೊತೆಗೆ ಅವರ ಸರ್ವೆಂಟ್ಸ್ ಎಲ್ರಿಗೂ ಕೂಡ ತುಂಬಾನೇ ಖುಷಿ ಆಗ್ತದೆ. ಆದರೆ ಇಲ್ಲಿ ರಾಣ ಚಿಕ್ಕಮ್ಮ ಎಲ್ಲರೂ ಕೂಡ ತುಂಬಾನೇ ಸಿಟ್ ಆಗ್ತಿದ್ದಾರೆ. ಈ ಕಡೆ ನಿಜವಾಗ್ಲೂ ರಚುಗೆ ಶಾಕ್ ಆಗುತ್ತೆ, ಆ ಕಡೆ ವಜ್ರೇಶ್ವರಿ ಕೂಡ ಶಾಕ್ ಆಗ್ತಾರೆ. ಫೈನಲಿ ತನ್ನ ಅಪ್ಪನ ನೋಡ್ತಾ ಕಣ್ಣೀರು ಹಾಕಿ ತನ್ನ ಅಪ್ಪನ ಸಾವಿಗೆ ಮರಗ್ತಾನೆ. ಇಲ್ಲಿ ನಿಜವಾಗ್ಲೂ ಕೂಡ ತನ್ನ ಮನಸ್ಸಲ್ಲಿರೋ ಎಲ್ಲ ದುಃಖವನ್ನ ಕೂಡ ಇಲ್ಲಿ ಜೀವ ಹೊರಗಡೆ ಹಾಕ್ತಾರೆ. ಆ ಕಡೆ ಏನದಲ್ಲ ಬಾಲ ಅಂತ ಹೇಳಿ ರಚ್ಚು ಕೇಳಿದಾಗ, ನಿಮ್ ಗಂಡ ಸಾವಿರಾರು ಕೋಟಿ ಒಡೆಯ, ನಿಜ ಹೇಳಬೇಕು ಅಂದ್ರೆ ಗೋಲ್ಡನ್ ಕಂಪ್ನಿಯ ಓನರ್ ಅಂತ ಹೇಳ್ತಿದ್ದಾರೆ. ಆಗ ಅಲ್ಲಿ ರಚ್ಚು ಒಂದು ಸಣ್ಣ ಸಣ್ಣ ಒಂದು ಕೆಲ್ಸಕ್ಕೂ ಕೂಡ ದುಡ್ಡಿನ ಲೆಕ್ಕಾಚಾರ ಹಾಕ್ತದಂತ ಜೀವನ ನೆನಪು ಮಾಡ್ಕೋತಾರೆ, ಬಾರ್ಗೇನ್ ಮಾಡ್ತದಂತ ಜೀವನ ನೆನಪು ಮಾಡ್ಕೊಂಡಿದ್ದೆ ಶಾಕ್ ಆಗ್ತಾರೆ. ತದನಂತರ ಅತ್ತ ಕಡೆ ಜೀವ ತಾಯಿ ಯಾವುದೇ ಕಾರಣಕ್ಕೂ ಕೂಡ ಅವನು ಆ ಚಿತೆಗೆ ಕೊಳ್ಳಿ ಇಡಬಾರ್ದು ಅಂತ ಹೇಳಿ ಅಲ್ಲಿಂದಾನೇ ಜೋರಾಗಿ ಚೀರ್ತಿದ್ದಾರೆ. ಅದರ ನಡುವೆ ಇತ್ತ ಕಡೆ ಅಲ್ಲಿ ಇಲ್ಲಿ ಜೀವ ಚಿಕ್ಕಮ್ಮ ಕೂಡ ಇದ್ದಾರೆ, ಸಮಾಧಾನ ಪಡಿಸ್ತಿದ್ದಾರೆ. ಇದರ ನಡುವೆ ಇಲ್ಲಿ ಜೀವ ಅಪ್ಪನ ಜೊತೆಗೆ ಕೊಳ್ಳಿ ಇಟ್ಟೇ ಬಿಟ್ರು. ಆ ಕಡೆ ಅಮ್ಮ ಜೋರಾಗಿ ಚೀರ್ತಾ, ಖಂಡಿತ ನಿಂಗೆ ಒಳ್ಳೇದಾಗುವುದಿಲ್ಲ, ನಿನ್ನ ಅಂತ್ಯವನ್ನ ನೋಡದೆ ನಾನು ಸುಮ್ಮನಿರುವುದಿಲ್ಲ, ನನ್ನ ಗಂಡನ್ನ ಕಿತ್ಕೊಂಡ್ಬಿಟ್ಟೆ ನೀನು ಅಂತ ಹೇಳಿ ಕಣ್ಣೀರು ಹಾಕ್ತಿದ್ದಾರೆ. ಇದರ ನಡುವೆ ಇಲ್ಲಿ ಜೀವ ಚಿಕ್ಕಪ್ಪ ಹೋಗಿದ್ದೆ, ಅಲ್ಲಿ ಏನಾಗ್ತದೆ ಅಂತ ಹೇಳಿ ಕೇಳಿದಾಗ ಅಕ್ಕ ಖಂಡಿತವಾಗ್ಲೂ ಕಂಟ್ರೋಲ್ಗೆ ಸಿಗ್ತಿಲ್ಲ ಅಂತ ಹೇಳಿದಾಗ ಸರಿ ನಾನು ಡಾಕ್ಟರ್ನ ಮನೆಗೆ ಬರೋಕೆ ಹೇಳ್ತೀನಿ, ಕರ್ಕೊಂಡು ಹೋಗ್ಬಿಡು ಅಂತ ಹೇಳಿ ಕಳಿಸ್ಬಿಡ್ತಾರೆ. ತದನಂತರ ಇಲ್ಲಿ ಲಾಯರ್ ಭರಣಿ ಮತ್ತು ಚಿಕ್ಕಪ್ಪ ಇಬ್ಬರೂ ಕೂಡ ಜೀವ ಜೊತೆ ತುಂಬ ಚೆನ್ನಾಗಿ ಮಾತಾಡ್ತಾರೆ. ಆದರೆ ಅವರು ಹೋಗ್ತಿದ್ದಾಗ ಇತ್ತ ಕಡೆ ರಾಣ ಅಂತೂ ಜೀವನ ಅಪ್ಕೊಂಡಿದ್ದೆ, ನೀನು ಹೇಗೆ ಬಂದ್ಯೋ ಹಾಗೆ ಹೋಗ್ಬಿಡು, ಇಲ್ಲ ಅಂದರೆ ಈ ಸ್ಮಶಾನದಲ್ಲಿ ಸಾಕಷ್ಟು ಚಿತೆಗಳು ಉರಿತಾವೆ ಅನ್ನೋ ಎಚ್ಚರಿಕೆ ಇಲ್ಲಿ ಅಂತ ಹೇಳಿ ಎಚ್ಚರಿಕೆ ಕರೆಗಂಟೆಯನ್ನ ಕೊಡ್ತಾರೆ. ನಂತರ ಜೀವ ಬಳಿಗೆ ಚಿಕ್ಕಮ್ಮ ಕೂಡ ಬರ್ತಾರೆ. ಚಿಕ್ಕಮ್ಮ ಬರ್ತಿದ್ದಾಗೆ ಚಿಕ್ಕಮ್ಮ ಅಂತದ್ದಾಗೆ ಚಿಕ್ಕಮ್ಮ ಅನ್ಬೇಡ, ನಮ್ಮ ಭಾವನೆ ಚಿತೆ ಮೇಲೆ ಮಲಗಿಸ್ಬಿಟ್ಟಲ್ವಾ, ನನ್ನ ಅಕ್ಕನ ಬದುಕನ್ನ ಹಾಳು ಮಾಡಿಬಿಟ್ಟೆ, ನೀನೊಬ್ಬ ಪಾಪಿ, ಹಾಗೆ ಹೀಗೆ, ನಿನ್ನಂಥ ಮಗ ಎಲ್ಲೂ ಕೂಡ ಹುಟ್ಟಬಾರ್ದು, ಈ ಮನೇಲೇ ಅನ್ಸುತ್ತೆ ನಿನ್ನಂಥ ಮಗ ಹುಟ್ಟಿರೋದು, ಅಪ್ಪನೇ ಸಮಾಧಿಗೆ ತಳ್ಬಿಟ್ಟಿಯಲ್ಲ ಅಂತ ಹೇಳಿ ಬೈದು ಅಲ್ಲಿಂದ ಹೋಗ್ಬಿಡ್ತಾರೆ. ಇದೆಲ್ಲವನ್ನ ಕೂಡ ನೋಡಿದ ರಚ್ಚುಗೆ ಶಾಕ್ ಆಗ್ತದೆ. ಏನಿದು, ಎಲ್ಲರೂ ಕೂಡ ಜೀವಾಗೆ ಬೈದು ಹೋಗ್ತಿದ್ದಾರೆ, ಜೀವ ಮಾತ್ರ ಮೌನವಾಗಿದ್ದಾರೆ, ಯಾಕೆ ಏನು ಅಂತ ಬಾಲನ ಕೇಳಿದಾಗ ನಿಮಗೆ ಎಲ್ಲ ಕೂಡ ಗೊತ್ತಾಗತ್ತೆ, ನಿಮ್ಗೆಲ್ಲ ಪ್ರಶ್ನೆಗಳಿಗೂ ಕೂಡ ಖಂಡಿತವಾಗ್ಲೂ ಸಮಂಜಸವಾದಂಥ ಉತ್ತರವನ್ನು ಜೀವ ಕೊಡ್ತಾರೆ ಅಂತ ಹೇಳಿ ರಚ್ಚುಗೆ ಇಲ್ಲಿ ಬಾಲ ಕೂಡ ಹೇಳ್ತಾರೆ. ತದನಂತರ ಭರಣಿ ಅವರು ಬಂದಿದ್ದೆ ಎಲ್ಲರೂ ಕೂಡ ಬರೋದಿಲ್ಲ ಅಂತ ಹೇಳ್ತಿದ್ರು ನಿನ್ನ, ಆದರೆ ಇಲ್ಲಿ ದೇವಿ ಮಾತ್ರ ನೀನು ಬರ್ತಾನೆ ಅಂತ ನಂಬಿಕೆ ಇಟ್ಟಿದ್ದದ್ದು ಅಂತ ಹೇಳಿದಾಗ ಈ ಕಡೆ ದೇವಿ ಅಮ್ಮ ಎಲ್ಲಿ ಅಂತ ಜೀವ ಕೇಳಿದಕ್ಕೆ ಅಲ್ಲಿ ಇದ್ರಲ್ಲ ಹೊಟ್ಟೋಗ್ಬಿಟ್ಟಿದ್ದಾರೆ ಅಣ್ಣ, ಇನ್ನೂ ಕೂಡ ಅವರ ದ್ವೇಷ ಸಣ್ಣದಾಗಿಯೂ ಕೂಡ ಕಡಿಮೆ ಆಗಿಲ್ಲ ಅಂತ ಹೇಳಿ ದೇವಿ ಹೇಳ್ತಿದ್ದಾರೆ. ಜೊತೆಗೆ ನಾನು ತುಂಬ ಪ್ರಯತ್ನ ಪಟ್ಟೆ, ಆದರೆ ಯಾವುದೇ ರೀತಿ ಪ್ರಯೋಜನ ಆಗಲಿಲ್ಲ ಅಂತ ಕೂಡ ಹೇಳ್ತಾರೆ. ನಂತರ ಈ ಅಪ್ಪಂಗೂ ಒಳ್ಳೆ ಮಗ ಆಗಲಿಲ್ಲ, ಅಮ್ಮಂಗೂ ಒಳ್ಳೆ ಮಗ ಆಗಲಿಲ್ಲ, ನನ್ನಂಥ ಪಾಪಿ ಯಾರೂ ಇಲ್ಲ ಅಂತ ಜೀವ ಅನ್ಕೋತಾಗೆ ಅಲ್ಲಿಗೆ ಭರಣಿ ಅವ್ರು ಬರ್ತಾರೆ. ನೀನು ಬಂದದ್ದು ತುಂಬಾ ಖುಷಿ ಆಯಿತು, ಆದರೆ ಇಂಥ ಸಮಯದಲ್ಲಿ ಬಂದಿದ್ದು ತುಂಬ ಬೇಜಾರಾಗ್ತದ. ಆದರೆ ಖಂಡಿತವಾಗ್ಲೂ ನನಗೊಂದು ಒಂದಷ್ಟು ಕೆಲಸಗಳನ್ನ ಜಗದೀಶ್ ಚಂದ್ರ ಉಳಿಸಿ ಹೋಗಿದ್ದಾರೆ, ಅದನ್ನು ನಿನ್ನ ಹತ್ರ ಮಾತಾಡಬೇಕಾಗಿದೆ, ಎಷ್ಟು ಲೆಕ್ಕಾಚಾರಗಳನ್ನ ಚುಕ್ತಾ ಮಾಡಬೇಕಾಗಿದೆ, ಇನ್ನು ನೀನು ಅಖಾಡಕ್ಕೆ ಇಳಿಲೇಬೇಕಾಗಿದೆ ಜೀವ ಅಂತ ಹೇಳಿ ಇಲ್ಲಿ ಮಾತನಾಡ್ತಿದ್ದಾರೆ ಇಲ್ಲಿ ಭರಣಿಯವರು. ಹಾಗಿದ್ರೆ ಇಲ್ಲಿ ರಚ್ಚು ಜೊತೆ ಜೀವ ಇಲ್ಲೇ ಉಳ್ಕೋತಾರ. ಇಲ್ಲಿ ಮತ್ತೊಂದು ಹೊಸ ಅಧ್ಯಾಯದ ಹೊಸ ಕತೆ ಶುರುವಾಗ್ತದೆ. ಈ ಒಂದು ಕತೆಗೆ ಖಂಡಿತ ಸ್ಟಾರ್ಟ್ ಬಂದು ಸಕ್ಕದಾಗೆ ಇದೆ. ಹಾಗಾದ್ರೆ ಕತೆ ಪ್ರೋಗ್ರೆಸ್ ಹೇಗೆ ಹೋಗುತ್ತೆ, ಕತೆ ಮುಂದೆ ಏನಾಗ್ಬೋದು, ಯಾವ ರೀತಿಯ ಟ್ವಿಸ್ಟ್ ಆ್ಯಂಡ್ ಟರ್ನ್ಗಳು ಸಿಗುತ್ತೆ, ಜೀವ ಏನು ಮಾಡಿರ್ಬೋದು, ಸ್ವಂತ ಅಮ್ಮನೇ ಜೀವ ವಿರುದ್ಧ ಕತ್ತಿ ಮಸೀತಿರುವುದು ಯಾಕೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡುತ್ತಾನೆ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.